ನಮಸ್ಕಾರ, ನನ್ನ ಹೆಸರು ರಮೇಶ್. ನಾನು ಓದುವ ಕವನದ ಶೀರ್ಷಿಕೆಯ ಹೆಸರು ಏನು ಮಾಡಿದಿರಿ ನೀವು? ಏನು ಮಾಡಿದಿರಿ ನೀವು? ನೀವಿಟ್ಟ ಕೊಳ್ಳಿಗೆ ಹತ್ತಿ ಉರಿದಿದೆ ಸೂರು, ಬದುಕು ಬೆಂದಿದೆ ನೋವು ಹೆಪ್ಪುಗಟ್ಟಿ. ನೀವಿಟ್ಟ ಕೊಳ್ಳಿಗೆ ಹತ್ತಿ ಉರಿದಿದೆ ಸೂರು, ಬದುಕು ಬೆಂದಿದೆ ನೋವು ಹೆಪ್ಪುಗಟ್ಟಿ. ಕಿರಿದಾಗಿದೆ ಮನೆದಾರಿ, ಗೋಡೆಗಳು ಅಡ್ಡಗಟ್ಟಿ. ಮುದುಡಿ ಮಲಗಿವೆ ಮೈ ಮುಲುಗಿ ಅಲುಗಾಡದೆ, ಅವರಿವರ ಮುಖ ನೋಡದೆ ಒಡನಾಡದೆ, ನೀವಿತ್ತ ಬಳುವಳಿಗೆ ಜಡವಾಗಿವೆ ಜೀವ ನಂಜು ತಟ್ಟಿ. ಏನ ಮಾಡಿದಿರಿ ನೀವು? ನಡೆವ ದಾರಿಗೆ ಅಡ್ಡ ಮಲಗಿದೆ ಹಾವು, ಉಸಿರು ತಾಗುವುದಿರಲಿ ದಿಟ್ಟಿಸಿದರೂ ಸಾವು. ನಡೆವ ದಾರಿಗೆ ಅಡ್ಡ ಮಲಗಿದೆ ಹಾವು, ಉಸಿರು ತಾಗುವುದಿರಲಿ ದಿಟ್ಟಿಸಿದರೂ ಸಾವು. ಮಾತು ಒಳಗೆ ಉಳಿದು ಹುಣ್ಣಾಗಿದೆ, ಇನ್ನೆಷ್ಟು ದಿನ ಮುಖವಾಡ, ಇನ್ನೆಷ್ಟು ದಿನ ಮುಖವಾಡ, ಮೈಲಿಗೆ ಮೌನ ಸಾಕಾಗಿದೆ. ಬೀಗಿದವರು ಬಾಗಿ ತಾರೆ ಹೊದ್ದು ಬಿಳಿದಿರಿಸು, ನೀವಿತ್ತ ಬಳುವಳಿ ಎದೆಗೂಡಿಗಿಳಿದ ವೈರಸ್ಸು. ಏನ ಮಾಡಿದಿರಿ ನೀವು? ಕಿಟಿಕಿ ಬಾಗಿಲು ನವರಂಧ್ರಗಳಿಗೂ ಬೆಣೆ ಹಚ್ಚಿ ಮುಚ್ಚಿ, ಎದೆಗೂಡ ಹಿಗ್ಗಿಸಿ ಉಸಿರ ಬಿಗಿ ಹಿಡಿದು ಕ್ಷಣ ಎಣಿಸಿ. ಕಿಟಿಕಿ ಬಾಗಿಲು ನವರಂಧ್ರಗಳಿಗೂ ಬೆಣೆ ಹಚ್ಚಿ ಮುಚ್ಚಿ, ಎದೆಗೂಡ ಹಿಗ್ಗಿಸಿ ಉಸಿರ ಬಿಗಿ ಹಿಡಿದು ಕ್ಷಣ ಎಣಿಸಿ. ಕುಳಿತಿದ್ದಾರೆ ಉಳ್ಳವರು ಧ್ಯಾನಾಸಕ್ತರು, ಬೀದಿಯಲ್ಲಿ ಬಾಚಿ ತಬ್ಬಿದ್ದಾರೆ ದುಡಿಯುವವರು, ಹಂಚಿದ್ದಾರೆ ಪರಿವಾರ ತಾವು ಗಳಿಸಿದ ನಂಟು. ನೀವಿತ್ತ ಬಳುವಳಿ ವಿಷಾಣು ಎಲ್ಲೆಡೆಯೂ ಉಂಟು. ಏನ ಮಾಡಿದಿರಿ ನೀವು? ಹೆದರಿಸಿ ವಿಸ್ತರಿಸಿದಿರಿ ಕೆಂಪು ಸಾಮ್ರಾಜ್ಯ, ಹೆದರಿಸಿ ವಿಸ್ತರಿಸಿದಿರಿ ಕೆಂಪು ಸಾಮ್ರಾಜ್ಯ, ತಂಪು ಹಿಮಾಲಯಕ್ಕೂ ತಂದಿರಿ ವ್ಯಾಜ್ಯ. ಸರೋವರ ಕಸಿದಿರಿ, ಕೋವಿ ಹಿಡಿದು ನಾಲಿಗೆಯ ಹೊಲಿದು ಕೆಂಪು ರಕ್ತದ ನದಿಗೆ ಹಳದಿ ಹೆಸರಿತ್ತಿರಿ. ತುಂಗನೋ ಜಿಂಗನೋ ಅಮಂಗಳವನೆಸಗಿದಿರಿ. ಸಣ್ಣ ಕಣ್ಣಿನ ಹಿಂದೆ ಎಂಥ ದೊಡ್ಡ ದೊಡ್ಡ ದಾಹ, ಸಣ್ಣ ಕಣ್ಣಿನ ಹಿಂದೆ ಎಂಥ ದೊಡ್ಡ ದಾಹ. ಏನ ಮಾಡಿದಿರಿ ನೀವು? ಮುಖದಲ್ಲಿ ನಗೆ, ಬತ್ತಳಿಕೆಯಲ್ಲಿ ಅಸ್ತ್ರಗಳು, ದುಡಿವ ಕೈಗಳಿಗೆ ಕೋಳ, ರೆಕ್ಕೆ ಕಿತ್ತೆಸೆದ ಹುಳ. ಮುಖದಲ್ಲಿ ನಗೆ, ಬತ್ತಳಿಕೆಯಲ್ಲಿ ಅಸ್ತ್ರಗಳು, ದುಡಿವ ಕೈಗಳಿಗೆ ಕೋಳ, ರೆಕ್ಕೆ ಕಿತ್ತೆಸೆದ ಹುಳ. ಗುಬ್ಬಚ್ಚಿ ಬಾವಲಿಗಳ ಹುರಿದು ತಿಂದಿರಿ. ಕತ್ತಲಲ್ಲಿ ಕೆತ್ತಿದ ಶಿಲ್ಪ ಎಂದೂ ಭಿನ್ನ, ಕತ್ತಲಲ್ಲಿ ಕೆತ್ತಿದ ಶಿಲ್ಪ ಎಂದೂ ಭಿನ್ನ. ಬೆನ್ನೀರಿ ಕೊಳೆತು ನಾರಲು ಶಾಪದ ಬುಟ್ಟಿಯನ್ನ ಮೆಲ್ಲನೆ ಸಂತೆಯಲ್ಲಿ ಬಿಟ್ಟು ಕುಳಿತಿರಿ. ಏನ ಮಾಡಿದಿರಿ ನೀವು? ಮಾಲೀಕ ಮಲಗಿಲ್ಲ, ನೂರೊಂದ ನೆನೆಸುತ್ತಾನೆ. ಹೊಸ್ತಿಲ ಹೊರಗೂ ಅಲ್ಲ, ಒಳಗೂ ಅಲ್ಲ. ಮಾಲೀಕ ಮಲಗಿಲ್ಲ ತಿಳಿ, ನೂರೊಂದ ನೆನೆಸುತ್ತಾನೆ. ಹೊಸ್ತಿಲ ಹೊರಗೂ ಅಲ್ಲ, ಒಳಗೂ ಅಲ್ಲ. ತಣ್ಣನೆಯ ಮೈಯಲ್ಲೇ ಬೆಚ್ಚನೆ ಕ್ರಾಂತಿ, ರಕ್ತ ಹರಿದ ನದಿ ದಡದಲ್ಲೇ ನೆಲೆಸುವುದು ಶಾಂತಿ. ಕತ್ತಲಿನ ಗರ್ಭದಲ್ಲಿ ಮಿಂಚಿ ಅವತರಿಸಲಿದ್ದಾನೆ, ಕತ್ತಲಿನ ಗರ್ಭ ಮಿಂಚಿ ಅವತರಿಸಲಿದ್ದಾನೆ ಕಲಿ ತನ್ನದೇ ರೂಪ ಧರಿಸಿ. ನೀವು ಏನೂ ಮಾಡಲಾರಿರಿ, ನೀವು ಏನೂ ಮಾಡಲಾರಿರಿ. ನಮಸ್ಕಾರ.